ರಾಜ್ಯದಲ್ಲಿ ಕುರುಬ ಸಮುದಾಯವನ್ನು ಎಸ್ ಟಿ ಮೀಸಲಾತಿಗೆ ಸೇರ್ಪಡೆ ಮಾಡಲು ಹೊರಟಿರುವ ರಾಜ್ಯ ಸರ್ಕಾರದ ಧೋರಣೆ ವಾಲ್ಮೀಕಿ ಸಮುದಾಯದ ಮುಖಂಡರು ಖಂಡಿಸಿದರು. ನಗರದ ವಾಲ್ಮೀಕಿ ವೃತ್ತದಲ್ಲಿ ಪ್ರತಿಭಟನೆ ಈ ರ್ಯಾಲಿಗೆ ಅರಿವು ಮೂಡಿಸಲು ಹೊರಟ ವಾಹನಕ್ಕೆ ಚಾಲನೆ ನೀಡಿ ಮಾತನಾಡಿದ ಮುಖಂಡ ಸಿ ಟಿ ಶ್ರೀನಿವಾಸ್, ವಾಲ್ಮೀಕಿ ಸಮುದಾಯಕ್ಕೂ ಕುರುಬ ಸಮುದಾಯಕ್ಕೂ ಬುಡಕಟ್ಟು ಸಂಸ್ಕೃತಿಗೆ ಸಂಬಂಧಿಸಿದಂತೆ ಯಾವುದೇ ಹೊಂದಾಣಿಕೆ ಆಗುವುದಿಲ್ಲ. ಅದರಲ್ಲಿಯೂ ಕುರುಬ ಸಮುದಾಯವು ರಾಜ್ಯದಲ್ಲಿ ಅತ್ಯಂತ ಪ್ರಭಾವಶಾಲಿ ಸಮುದಾಯವಾಗಿದ್ದು, ರಾಜ್ಯದಲ್ಲಿ ಅವರ ಸಮುದಾಯದ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಅಧಿಕಾರದಲ್ಲಿದ್ದಾರೆ. ಹೀಗಿದ್ದಾಗ ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಕುರುಬ ಸಮುದಾಯವು ಬಲಿಷ್ಠರಾಗಿದ್ದರೂ ಸಹ ಎಸ್ ಟಿ ಮೀಸಲಾತಿ ಕೇಳುತ್ತಿರುವುದು ನ್ಯಾಯಸಮ್ಮತವಲ್ಲ. ಎಸ್ ಟಿ ಮೀಸಲಾತಿಯಲ್ಲಿ ಕುರುಬ ಸಮುದಾಯವನ್ನು ಸೇರ್ಪಡೆ ಮಾಡುವುದರಿಂದ ನಾಯಕ ಸಮುದಾಯಕ್ಕೆ ಅನ್ಯಾಯವಾಗಲಿದ್ದು, ಅದರಿಂದ ವಾಲ್ಮೀಕಿ ಸಮುದಾಯದ ವತಿಯಿಂದ ಅಕ್ಟೋಬರ್ ನಾಲ್ಕರಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಿದ್ದು, ಸಮುದಾಯದ ಬಾಂಧವರು ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಿಂದ ಆಗಮಿಸಿ ಪ್ರತಿಭಟನೆಗೆ ಬೆಂಬಲ ನೀಡಬೇಕು ಎಂದು ಅವರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ವಾಲ್ಮೀಕಿ ನಾಯಕ ಸಂಘದ ತಾಲೂಕು ಅಧ್ಯಕ್ಷೆ ಯಶೋದಮ್ಮ, ವಾಲ್ಮೀಕಿ ನಾಯಕ ಸಮುದಾಯದ ಮುಖಂಡರಾದ ಸಣ್ಣ ಸೂರ ನಾಯಕ, ಟಿ ಜೆ ವೆಂಕಟೇಶ್, ಶ್ರೀನಿವಾಸ್, ಚೇತನ್ ಕುಮಾರ್ ಹಾಗೂ ನವೀನ್ ಕುಮಾರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಮದಕರಿ ಪಾಪಣ್ಣ, ನವೀನ್ ನಾಯಕ್, ಗುರುಮೂರ್ತಿ, ಸುಧಾಕರ್, ಮಂಜುನಾಥ್, ರಂಗನಾಥ್, ವಿಕಾಸ್ ಸೇರಿದಂತೆ ನಾಯಕ ಸಮುದಾಯದ ಮುಖಂಡರು ಇದ್ದರು.
ಇಂದ ಇವತ್ತು ಹೋರಾಟ ಸಮಿತಿಯವರು ಮಾಡ್ತಕ್ಕಂತಹ ಒಂದು ಪ್ರತಿಭಟನಾ ಮೆರವಣಿಗೆ ಏನಪ್ಪ ಅಂತಂದರೆ, ನಮ್ಮ ಬಹುಸಂಖ್ಯಾತರು ಕುರುಬ ಸಮುದಾಯಕ್ಕೆ ಸೇರಿರ್ತಕ್ಕಂಥವರು. ಈಗ ನಮ್ಮ ಸಮುದಾಯಕ್ಕೆ ಕೇವಲ ಇ- ಇಷ್ಟು ದಿವಸ ಐದು ಪರ್ಸೆಂಟ್ ಇತ್ತು. ಈಗ ಮೊನ್ನೆ ಎಂಟನ್ನು ಸರ್ಕಾರದವರು ಇದು ಮಾಡಿ ನಮ್ಮ ಹೋರಾಟದಿಂದ ನಮ್ಮ ಸಮುದಾಯಕ್ಕೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಕುರುಬ ಸಮುದಾಯವನ್ನು ಕೂಡ ಎಸ್ ಟಿ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತೀವಿ ಅಂತಂದಾಗ ನಮ್ಮ ಸಮುದಾಯಕ್ಕೆ ಬಹಳಷ್ಟು ಇದು ಅನ್ಯಾಯ ಆಗುತ್ತೆ. ಇದನ್ನು ಪ್ರತಿಭಟಿಸಿ ನಮ್ಮ ತಾಲೂಕಿನಾದ್ಯಂತ ನಾವು ಇವತ್ತು ಆ, ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ.
ಸಮುದಾಯಕ್ಕೆ ಬಲಿಷ್ಠವಾದ ಕುರುಬ ಸಮುದಾಯವನ್ನು ಸೇರಿಸುವಂಥ ಒಂದು ಪ್ರಸ್ತಾವನೆ ಅಂತ ನಮ್ಮ ಘನ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯವರು ಹೊರಟಿದ್ದಾರೆ. ಅದೇ ಆದಲ್ಲಿ ಸೇರಿಸುವಂಥ ವಿಚಾರ ಆದಲ್ಲಿ ನಮ್ಮ ಎಸ್ ಟಿ ನಾಯಕ ಸಮುದಾಯಕ್ಕೆ ಈಗ ಏನು ಸವಲತ್ತುಗಳು ಸಿ ಈಗ ಆಲ್ರೆಡಿ ಸವಲತ್ತುಗಳೇ ಸಿಗ್ತಾ ಇಲ್ಲ ಇರೋ ಪರ್ಸೆಂಟೇಜಲ್ಲಿ. ಮತ್ತೆ ಬಲಾಢ್ಯ ಅವರು ನಲವತ್ನಾಲ್ಕು ಲಕ್ಷ ಜನನ ಎಸ್ ಟಿ ಸಮುದಾಯಕ್ಕೆ ಸೇರಿಸಿದ್ರೆ ನಮ್ಮ ನಾಯಕ ಸಮುದಾಯದ ಶೈಕ್ಷಣಿಕ, ಆರ್ಥಿಕ, ರಾಜಕೀಯ ಎಲ್ಲದರಲ್ಲೂ ನಾವು ಬೀದಿಗೆ ಬರ್ತೀವಿ. ಹಾಗಾಗಿ ದಯವಿಟ್ಟು ಸಿದ್ದರಾಮಯ್ಯವರು ಈ ನಿರ್ಧಾರನ ಹಿಂದೆ ತಗೊಬೇಕು. ಆ ಹಿಂದೆ ತಗೊಳ್ಳಿಲ್ಲ ಅನ್ನೋ ಉದ್ದೇಶಕ್ಕೆ ನಾವೀಗ ನಾಲ್ಕನೇ ತಾರೀಕು ಚಳ್ಳಕೆರೆ ಸಮಸ್ತ ತಾಲೂಕು ನಾಯಕ ಸಮುದಾಯದ ಪರವಾಗಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಶನಿವಾರ ನಾಲ್ಕನೇ ತಾರೀಕು.
ಎಸ್ ಟಿ ಸಮಾಜಕ್ಕೆ ಕುರುಬರನ್ನು ಸೇರಿಸೋದ್ರಿಂದ ನಮಗೆ ತೊಂದರೆ ಆಗ್ತಿದೆ, ನಮಗೆ ಮೀಸಲಾತಿ ಕಡಿಮೆ ಆಗುತ್ತೆ. ಆದ್ದರಿಂದ ನಾವು ಹೆಣ್ಮಕ್ಳು, ಗಂಡ್ಮಕ್ಳು, ನಮ್ಮ ವಾಲ್ಮೀಕಿ ಸಮಾಜದಿಂದ ಎಲ್ಲರೂ ಪ್ರತಿಭಟನೆ ನಡೆಸುತ್ತೇವೆ ಎಂದು ನಾವು ಮಹಿಳೆಯರು ಜನ ತುಂಬ ಸಂಖ್ಯೆಯಿಂದ ಬಂದು ನಾವು ಮಹಿಳೆಯರೆಲ್ಲ ನಾವು ಪ್ರತಿಭಟನೆ ಮಾಡುತ್ತೇವೆ.
ಅವತ್ತಿನ ದಿವಸ ಹೆಚ್ಚಿನ ಜನವಾಗಿ ಎಲ್ಲ ನಮ್ಮ ತಾಲೂಕು ನಾಯಕ ಸಮುದಾಯದ ಮಹಿಳೆಯರು, ಮಕ್ಕಳು, ವಿದ್ಯಾರ್ಥಿಗಳು, ಹೋರಾಟಗಾರರು, ಸಮಾಜ ಸೇವಕರು ಎಲ್ಲ ಬಂದು ಈ ಸರ್ಕಾರನ ಪ್ರಶ್ನೆ ಮಾಡ್ಬೇಕು.
ಟಿ ಸಮುದಾಯದಿಂದ ನಾವು ಪ್ರತಿಭಟನೆ ಮಾಡುತ್ತಿದ್ದೇವೆ.
ಯಶಸ್ವಿ ಮಾಡಬೇಕು. ಹಾಗೆ ರಾಜ್ಯ ಸರ್ಕಾರ ಈ ಪ್ರಸ್ತಾವನೆಯನ್ನ ಕೈ ಬಿಡಬೇಕು.
ಯಶೋದಮ್ಮ, ವಾಲ್ಮೀಕಿ ಮಹಿಳಾ ಸಂಘ,
ಯಾಕಂದ್ರೆ ನಮಗೆ ಭಾಳ ತೊಂದರೆ ಆಗುತ್ತೆ. ಈಗ ಐವತ್ತೊಂದು ಪರ್ಸೆಂಟ್ನಲ್ಲಿ ನಾವಿದ್ದೀವಿ, ಇವ್ರು ಬಂದರೆ ಐವತ್ತೊಂದು ಆಗುತ್ತೆ.
ಚಳ್ಳಕೆರೆ.
ಐವತ್ತೊಂದು ಅಂದರೆ ಸಮಾನ ಜನಸಂಖ್ಯೆ ಆಗ್ಬಿಡುತ್ತೆ. ಅದ್ರಾಗ ಅವ್ರು ನಲವತ್ನಾಲ್ಕು ಬಲಾಢ್ಯರವರು, ಯಾರು ಕುರುಬ ಸಮುದಾಯದವರು ಭಾಳ ಬಲಾಢ್ಯರು ನಾವು. ಹಾಗಾಗಿ ನಮಗೆ ಮೇಕೆ ಸಾಕುವಂಥದ್ದು, ಭೂಮಿ ಉಳುವಂಥದ್ದು ಅನ್ನೋದು ಬಿಟ್ಟರೆ ನಮಗೇನು ಆದಾಯ ಇಲ್ಲ, ಏನು ಶೈಕ್ಷಣಿಕ.